ಸಿಲಿಕಾನ್ ಸಿಟಿ ಹೆಸರೇ ಹೇಳುವಂತೆ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ತವರೂರು. ಇಲ್ಲಿ ಪ್ರತಿ ವಾರವೂ ಕಲರ್ಫುಲ್ ಇವೆಂಟ್ಸ್ಗಳು ನಡೀತಾನೆ ಇರುತ್ತೆ. ಒಂದಷ್ಟು ಕಾರ್ಯಕ್ರಮಗಳು ಜನರಿಗೆ ಮಸ್ತ್ ಮನೋರಂಜನೆ ನೀಡಿದರೆ ಮತ್ತೊಂದಷ್ಟು ಈವೆಂಟ್ಸ್ಗಳು ನೋಡುಗರಲ್ಲಿ ಜ್ಞಾನವನ್ನು ವೃದ್ಧಿಸುತ್ತೆ. ಹೀಗೆ ಈ ವಾರ ನಡೆದ ಎಲ್ಲ ಈವೆಂಟ್ಸ್ಗಳ ಕಂಪ್ಲೀಟ್ ಡೀಟೇಲ್ಸ್ ಕೊಡುವ ಕಾರ್ಯಕ್ರಮವೇ ಬೆಂಗಳೂರು ವೀಕ್ಲಿ ರೌಂಡ್ಸ್. ನಾನು ವಿಶ್ವಾಸ್ ಭಾರದ್ವಾಜ್. ಇಷ್ಟು ದಿನ ವಚನ ಸಾಹಿತ್ಯವನ್ನು ಕೇವಲ ಕನ್ನಡದಲ್ಲಿ ಮಾತ್ರ ಓದುವ ಅವಕಾಶವಿತ್ತು. ಆದರೆ ಇನ್ಮುಂದೆ 23 ಭಾಷೆಗಳಲ್ಲೂ ವಚನಗಳನ್ನು ಓದಿ ಅರ್ಥೈಸ್ಕೊಳ್ಬಹುದು. ಈ ವಾರ ಅದಕ್ಕೆ ಸಂಬಂಧಪಟ್ಟ ಪುಸ್ತಕ ಬಿಡುಗಡೆಯಾಗಿದ್ದಲ್ಲದೆ ಅದ್ದೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಜೊತೆಗೆ ಮೆಟ್ರೋ ನಗರಿಯಲ್ಲಿ ವೆರೈಟೀಸ್ ಆಫ್ ಸಿರಿಧಾನ್ಯಗಳು ಒಂದೇ ಸೂರಿನಡಿಯಲ್ಲಿ ದೊರೆಯುವ ಸಿರಿಧಾನ್ಯ ಮೇಳವು ನಡೆಯಿತು. ಅದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ವಚನಗಳು ಅತ್ಯಂತ ಸರಳ ಹಾಗೂ ನೇರವಾಗಿ ದೇಸಿಯ ಸೊಗಡಿನಿಂದ ಕೂಡಿವೆ. ಈ ಕಾರಣಕ್ಕೆ ಹಲವಾರು ಕವಿಗಳು, ಮಠಾಧೀಶರು ವೀರಶೈವ ಸಿದ್ಧಾಂತವನ್ನ ಅಳವಡಿಸಿ ಸಾಹಿತ್ಯ ರಚಿಸಿದ್ರು. ಅಪರೂಪದ ಅಭಿವ್ಯಕ್ತಿ ಅಂದ್ರೆ ಅದು ವಚನ ಸಾಹಿತ್ಯ. ತಮ್ಮ ಅನುಭವಗಳನ್ನ ಹೇಳಿಕೊಳ್ಳತೊಡಗಿದ್ರಿಂದ ವಚನ ಸಾಹಿತ್ಯ ಒಂದು ಚಳುವಳಿಯೂ ಆಯಿತು. ಒಂದೇ ಭಾಷೆಯಲ್ಲಿದ್ದ ಈ ವಚನಗಳು ಈಗ 173 ಬಸವಾದಿ ಶರಣರು ಆಯ್ದ 2500 ವಚನಗಳನ್ನ 23 ಭಾಷೆಗಳಲ್ಲಿ ಅನುವಾದಿಸಲಾಗಿದೆ.
ಈ ಬಸವಣ್ಣನವರ ಮಾರ್ಗದರ್ಶನದಲ್ಲಿ ನಡೀತಾ ಇರತಕ್ಕಂಥ ಎಲ್ಲ ಶರಣರಲ್ಲಿ 173 ಶರಣರ 2500 ವಚನಗಳ 23 ಭಾಷೆಯ ಭಾಷಾಂತರದ ರಾಷ್ಟ್ರಾರ್ಪಣೆ ಈ ಕಾರ್ಯಕ್ರಮ ದೆಹಲಿಯಲ್ಲಿ ನಡೀತಾ ಇದೆ. ಇದು ಬಸವ ಸಮಿತಿಯ ಸಾಧನೆಯಲ್ಲಿ ಒಂದು ವಿಶೇಷ ಅಂತೇಳಿ ನಾವು ಭಾವಿಸ್ತೇವೆ. ಬಸವ ಸಮಿತಿಯ 50ನೇ ವರ್ಷದ ಸಾಧನೆಯಲ್ಲಿ ಈ ಒಂದು ಹಂತವನ್ನು ಮುಟ್ಟಿದೆ.
ಬೆಂಗಳೂರು ನಗರದಲ್ಲಿ 29ರಂದು ಬಸವ ಜಯಂತಿಯಂದು ವಚನ ಸಂಪುಗಳ ಲೋಕಾರ್ಪಣೆಯಾಯಿತು. ವಚನಗಳ ಅನುವಾದಕ್ಕೆ ಬರೋಬ್ಬರಿ ಬಸವ ಸಮಿತಿಯು 10 ವರ್ಷಗಳ ಸಮಯ ತೆಗೆದುಕೊಂಡಿದೆ. ದಿವಂಗತ ಸಾಹಿತಿ ಡಾಕ್ಟರ್ ಎಂಎಂ ಕಲಬುರ್ಗಿ ನಿರ್ದೇಶನದಲ್ಲಿ ಅನುವಾದನಾ ಯೋಜನೆ ನಡೆದಿತ್ತು. ಇದಕ್ಕಾಗಿ ರಾಜ್ಯ ಸರ್ಕಾರವು 1 ಕೋಟಿ ರೂಪಾಯಿ ಅನುದಾನ ಕೊಟ್ಟಿತ್ತು. ಇನ್ನು ಈ ಅನುವಾದಕ್ಕೆ ಸುಮಾರು 2.50 ಕೋಟಿ ವೆಚ್ಚ ತಗುಲಿದೆ. ಶರಣರ ವಚನಗಳು ಹಿಂದಿ, ಇಂಗ್ಲಿಷ್, ತೆಲುಗು, ತಮಿಳು ಸೇರಿದಂತೆ ಒಟ್ಟು 23 ಭಾಷೆಗಳಲ್ಲಿ ಅನುವಾದವಾಗಿವೆ.
ಇದು ಒಟ್ಟು 23 ಭಾಷೆಗಳ ಒಂದು ವ್ಯವಸ್ಥೆ. ಭಾರತೀಯ ಭಾಷೆಗಳ ಒಟ್ಟು ಪಟ್ಟಿ ಇಲ್ಲಿದೆ. ಆ ಭಾಷೆಗಳು ಇದರಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಉರ್ದು, ಸಂಸ್ಕೃತ, ತಮಿಳು, ತೆಲುಗು, ಮರಾಠಿ, ಪಂಜಾಬಿ, ಬಂಗಾಲಿ, ಸಿಂಧಿ, ಅಸ್ಸಾಮಿ, ಗುಜರಾತಿ, ಕೊಂಕಣಿ, ರಾಜಸ್ಥಾನಿ, ಮೈಥಿಲಿ, ಭೋಜ್ಪುರಿ, ತುಳು, ಮಲಯಾಳಂ, ಕಾಶ್ಮೀರಿ, ಕೊಡವ, ಸಂತಾಲಿ, ಓರಿಯಾ, ಒಟ್ಟು 23 ಭಾಷೆಗಳು. ವಾಸ್ತವವಾಗಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಯಾವ ಭಾಷೆಯನ್ನು ನಾವು ಉದಾಸೀನ ಮಾಡದೆ ಈ ವಚನಗಳನ್ನು ತಲುಪಿಸಿದ್ದೇವೆ. ಕಾರಣ ಏನು? ಸಕಲ ಜೀವಾವಳಿಗೆ ಲೇಸ ಬಯಸುವುದು ಬಸವಣ್ಣನವರ ಆಲೋಚನೆ.
ಜಾತ್ಯತೀತ, ಕಾಲಾತೀತ ದರ್ಶನಗಳಾದ ವಚನಗಳನ್ನ ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಸಮಿತಿಯು ಫ್ರೆಂಚ್, ಅರೇಬಿಕ್ ಭಾಷೆಗಳಲ್ಲಿ ಅನುವಾದ ಕಾರ್ಯವನ್ನ ಕೈಗೊಂಡಿದೆ. ಇನ್ನು ಇದೇ ವೇಳೆ ನಗರದ ವಚನ ಜ್ಯೋತಿ ಬಳಗ ಅರ್ಥಪೂರ್ಣವಾಗಿ ಬಸವ ಜಯಂತಿಯನ್ನ ನಗರದಾದ್ಯಂತ ಆಚರಣೆ ಮಾಡಿತು. ಬಸವಣ್ಣನ ಪ್ರತಿಮೆಯೊಂದಿಗೆ ವಿಜಯನಗರದಿಂದ ಪುರಭವನದವರೆಗೆ ಬಸವಣ್ಣನೊಡನೆ ಹೆಜ್ಜೆ ಅನ್ನುವ ಕಾರ್ಯಕ್ರಮ ನಡೆಸಿದ್ರು. ಜಾನಪದ ಕಲಾವಿದರು ಹೆಜ್ಜೆ ಹಾಕುವುದರೊಂದಿಗೆ ಬಸವಣ್ಣನ ವಚನಗಳನ್ನ ಹಾಡಿ ಉತ್ಸವವನ್ನ ಮೆರುಗುಗೊಳಿಸಿದ್ರು. ಜನಸಾಮಾನ್ಯರಿಗೂ ಬಸವಣ್ಣನ ಮಹತ್ವ, ವಚನಗಳ ಸಾರಾಂಶವನ್ನ ತಿಳಿ ಹೇಳಿ ತತ್ವದರ್ಶನಗಳನ್ನ ಸಾರಿದ್ರು. ಇನ್ನು ಇದೇ ವೇಳೆ ವಾಟಾಳ್ ನಾಗರಾಜ್ ಕೂಡ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಬಸವ ಜಯಂತಿ ಆಚರಿಸಿದ್ರು.
ವೇದಿಕೆ ಮತ್ತು ಭಾಷಣಕ್ಕೆ ಸೀಮಿತವಾಗದೆ ಬಸವಣ್ಣನ ಶ್ರೀಸಾಮಾನ್ಯರ ಬಳಿಗೆ ಕೊಂಡೊಯ್ಯುವ ಸಾಹಸದಲ್ಲಿ ವಚನ ಜ್ಯೋತಿ ಇದು 11ನೇ ವರ್ಷ ನಾವು ಬಸವಣ್ಣನ ಹೆಜ್ಜೆ ಹಾಕೊಂಡು ಬನ್ನಿ ಅಂತ ಹೇಳಿ ಒಂದು ಕರೆ ಕೊಡ್ತೇವೆ. ವಿದ್ವಾಂಸರು, ಮಠಾಧೀಶರು, ರಾಜಕೀಯ ಮುಂದಾಳುಗಳು, ವಿದ್ಯಾರ್ಥಿಗಳು, ಯುವಜನರು ಹಾಗೂ ಸಾಮಾನ್ಯ ಜನ ಬಸವಣ್ಣ ಹೆಜ್ಜೆ ಹಾಕ್ತಾರೆ.
ಇನ್ನು ನಗರದಲ್ಲಿ ನಡೆದ ಸಿರಿಧಾನ್ಯ ಮೇಳದ ಝಲಕ್ ಹೀಗಿದೆ. ಸಾವಯವ ಸಿರಿಧಾನ್ಯ ರಾಷ್ಟ್ರೀಯ ವಾಣಿಜ್ಯ ಮೇಳ 2017 ಅರಮನೆ ಮೈದಾನದಲ್ಲಿ ಆರಂಭವಾಗಿದ್ದು ಏಪ್ರಿಲ್ 30ರವರೆಗೆ ನಡೆಯಲಿದೆ. ಇದೇ ಮೊದಲ ಬಾರಿಗೆ ರಾಷ್ಟ್ರೀಯ ಸಿರಿಧಾನ್ಯ ಮೇಳವನ್ನ ರಾಜ್ಯ ಸರ್ಕಾರ ಆಯೋಜಿಸಿದೆ. ರಾಜ್ಯದಲ್ಲಿ 14,000 ಸಾವಯವ ರೈತರ ಒಕ್ಕೂಟ ಮಾಡಿ ಅವರಿಗೆ ತರಬೇತಿ ಕೊಡಲಾಗ್ತಾ ಇದೆ. ರೈತರಿಂದ ನೇರವಾಗಿ ಗ್ರಾಹಕರೊಂದಿಗೆ ಉತ್ತಮ ಕೊಂಡಿಯನ್ನ ಬೆಳೆಸುವುದೇ ಮೇಳದ ಉದ್ದೇಶ ಎನ್ನಲಾಗಿದೆ. ಈಗಾಗಲೇ ಹಲವು ಕಂಪನಿಗಳು ರೈತರೊಂದಿಗೆ ಸಂಪರ್ಕ ಇಟ್ಕೊಂಡು ವ್ಯವಹಾರ ನಡೆಸ್ತಾ ಇವೆ. ಸಿರಿಧಾನ್ಯ ಶತಮಾನದಿಂದ ಬಂದಿರುವಂತಹ ಆಹಾರ. ಇಂದಿನ ಆಹಾರ ಶೈಲಿಯಿಂದ ಸಕ್ಕರೆ ಕಾಯಿಲೆ ಸೇರಿದಂತೆ ಹಲವಾರು ಕಾಯಿಲೆಗಳು ಬರ್ತಾವೆ. ಇದಕ್ಕೆಲ್ಲ ಸಿರಿಧಾನ್ಯವೇ ಮದ್ದು. ಬಡವರ ಆಹಾರವಾಗಿದ್ದ ಸಿರಿಧಾನ್ಯ ಈಗ ಶ್ರೀಮಂತರ ಆಹಾರವಾಗಿದೆ. ಇದು ಭವಿಷ್ಯದ ಆಹಾರವಾಗಲಿದೆ ಅಂತ ಕೃಷಿ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ರು.
ಸಾವಯವ ಮೇಳ ರಾಷ್ಟ್ರೀಯ ಮಿಷನ್ ಆಗಬೇಕಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ಸೇರಿಸಿ ಒಂದು ದುಂಡು ಮೇಜಿನ ಸಭೆಯನ್ನ ಮಾಡಲಾಗುವುದು ಅಂತ ಕೇಂದ್ರ ಸಚಿವ ಅನಂತಕುಮಾರ್ ಹೇಳಿದ್ರು. ಎಲ್ಲ ಸಿರಿಧಾನ್ಯಗಳಿಗೂ ಬೆಂಬಲ ಬೆಲೆ ಸಿಗಬೇಕು ಅಂದ್ರು. ಕೇಂದ್ರ ಸಚಿವ ಸದಾನಂದಗೌಡ ಮಾತನಾಡಿ, ರೈತರಿಗೆ ಕೃಷಿಯಿಂದ ಲಾಭವಿಲ್ಲ ಅಂತಿದ್ದಾರೆ. ಅವರು ಬೆಳೆದ ಉತ್ಪನ್ನಗಳಿಗೆ ಉತ್ತಮ ದರ ನೀಡುವ ವ್ಯವಸ್ಥೆ ಆಗಬೇಕಿದೆ. ಮಧ್ಯವರ್ತಿಗಳ ನಿಯಂತ್ರಣವನ್ನ ತಪ್ಪಿಸಬೇಕು ಅಂದ್ರು.
ಈ ಒಂದು ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಬಗ್ಗೆ ಒಂದು ದುಂಡು ಮೇಜಿನ ಸಭೆಯನ್ನ ಮಾಡ್ತೇವೆ. ಅದರಲ್ಲಿ ನಾವು ಕೃಷ್ಣ ಬೈರೇಗೌಡರನ್ನ, ಕರ್ನಾಟಕ ಸರ್ಕಾರವನ್ನು ಕೂಡ ಖಂಡಿತ ಆಹ್ವಾನಿಸ್ತೇವೆ. ಅವರ ಸಲಹೆಗಳನ್ನು ಕೂಡ ಪಡ್ಕೊಳ್ತೇವೆ. ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಭಾರತ ಸರ್ಕಾರ ಸೇರಿ ಯಾವ ರೀತಿ ಈಗ ಕರ್ನಾಟಕಕ್ಕೆ ಒಂದು ಸಾವಯವ ನೀತಿ ಬಂದಿದೆ, ಅದೇ ರೀತಿ ಇದನ್ನ ರಾಷ್ಟ್ರವ್ಯಾಪಿಯಾಗಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇನ್ನು ಸಿರಿಧಾನ್ಯ ಮೇಳಕ್ಕೆ ರಾಜ್ಯದೆಲ್ಲೆಡೆಯಿಂದ ರೈತರು ಆಗಮಿಸಿದ್ರು. ಜೊತೆಗೆ ದೇಶದೆಲ್ಲೆಡೆಯಿಂದ ಪ್ರಗತಿಪರ ರೈತರು ಹಾಗೂ ಕೃಷಿ ತಜ್ಞರು ಮೇಳದಲ್ಲಿ ಭಾಗಿಯಾಗಿದ್ರು. ಸಿರಿಧಾನ್ಯ ಮೇಳದಲ್ಲಿ 100ಕ್ಕೂ ಹೆಚ್ಚಿನ ಮಳಿಗೆಗಳನ್ನು ಹಾಕಲಾಗಿದೆ. ಎಲ್ಲೆಲ್ಲೂ ನವಣೆ, ಊರಲು, ಆರ್ಕ, ರಾಗಿ, ಜೋಳ ಒಳಗೊಂಡಂತೆ ಸಿರಿಧಾನ್ಯಗಳದ್ದೇ ಕಾರುಬಾರು. ಜೊತೆಗೆ ಸಾವಯವ ತರಕಾರಿಗಳು, ಧಾನ್ಯಗಳು, ಜೇನುತುಪ್ಪ, ಸಾವಯವ ಟೀ, ಕಾಫಿ, ನೈಸರ್ಗಿಕ ಕಾಸ್ಮೆಟಿಕ್ಸ್ಗಳು ಮೇಳದಲ್ಲಿ ರಾರಾಜಿಸ್ತಾ ಇದ್ವು. ಇತ್ತೀಚೆಗೆ ನಗರದಲ್ಲಿ ಹಲವು ಸಿರಿಧಾನ್ಯ ಮೇಳಗಳು ನಡೆದು ಜನರಿಗೆ ಈ ಧಾನ್ಯಗಳ ಕುರಿತು ಅರಿವು ಉಂಟಾಗಿದೆ. ಹಾಗಾಗಿ ಮೇಳದಲ್ಲಿ ಜನರು ಕುಟುಂಬ ಸಮೇತರಾಗಿ ಆಗಮಿಸಿ ಮೇಳವನ್ನ ಯಶಸ್ವಿಗೊಳಿಸಿದ್ರು. ಇನ್ನು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ 89ನೇ ಹುಟ್ಟುಹಬ್ಬದ ಸಡಗರ ಹೇಗಿತ್ತು ಅಂತ ನೀವು ನೋಡಿ. ಹೋಟೆಲ್ನ ಒಳ ಹೊಕ್ರೆ ಡಾಕ್ಟರ್ ರಾಜ್ಕುಮಾರ್ ಫೋಟೋ ಫ್ರೇಮ್, ಜೊತೆಗೆ ಹಿನ್ನೆಲೆಯಲ್ಲಿ ಕೇಳಿಸ್ತಾ ಇರೋ ಅಣ್ಣವರ ಹಾಡುಗಳು, ಇದೆಲ್ಲದರ ಜೊತೆಗೆ ಡಾಕ್ಟರ್ ರಾಜ್ ಫೋಟೋ ಫ್ರೇಮ್ ಹಿಂದೆ ನಿಂತು ಫೋಟೋ ಕ್ಲಿಕ್ಕಿಸ್ತಾ ಇರೋ ಕುಟುಂಬ, ಇದೆಲ್ಲ ಕಂಡು ಬಂದಿದ್ದು ನಗರದ ನಾಗರಭಾವಿಯ ನಂದನ ಪ್ಯಾಲೇಸ್ ಹೋಟೆಲ್ನಲ್ಲಿ. ಎಸ್, ಅಪ್ಪಾಜಿಯವರ 89ನೇ ಹುಟ್ಟುಹಬ್ಬವನ್ನ ಈ ಹೋಟೆಲ್ನ ಸಿಬ್ಬಂದಿ ಅದ್ಧೂರಿಯಾಗಿ ಆಚರಿಸಿದ್ರು. ಕೇಕ್ ಕಟ್ ಮಾಡುವ ಮೂಲಕ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭ ಕೋರಿದ್ರು. ಇನ್ನು ಅಣ್ಣವರ ಭಾವಚಿತ್ರದ ಮುಂದೆ ನಿಂತು ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾ ಇದ್ದ ಗ್ರಾಹಕರು ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಅಣ್ಣವರು ಅಂದ್ರೇನೆ ಹಾಗೆ, ಅವರ ಅಭಿನಯದಿಂದ ಎಂಥವರನ್ನಾದ್ರೂ ಸೆಳೆದು ಬಿಡ್ತಾರೆ. ಇದಕ್ಕೆ ಈ ಹೋಟೆಲ್ನ ಮಾಲೀಕರು ಹೊರತಾಗಿಲ್ಲ. ಅಪ್ಪಾಜಿಯವರ ಹುಟ್ಟುಹಬ್ಬವನ್ನ ಪ್ರತಿ ವರ್ಷವೂ ಇವರು ಆಚರಿಸ್ತಾರೆ. ಇನ್ನು ಹೋಟೆಲ್ಗೆ ಬರೋ ಗ್ರಾಹಕರಿಗೆ ಡಿಸ್ಕೌಂಟ್ ಕೂಡ ಕೊಡ್ತಾ ಬಂದಿದ್ದಾರೆ. ಅಲ್ಲದೆ ಅಂದು ಇಡೀ ದಿನ ಅಪ್ಪಾಜಿಯವರ ಹಾಡುಗಳನ್ನೇ ಹೋಟೆಲ್ನಲ್ಲಿ ಪ್ಲೇ ಮಾಡಲಾಗುತ್ತೆ.
ಇಷ್ಟೇ ಅಲ್ಲ, ಮೆಟ್ರೋ ನಗರಿಯಲ್ಲಿ ಈ ವಾರ ಇನ್ನಷ್ಟು ಕಲರ್ಫುಲ್ ಈವೆಂಟ್ಸ್ಗಳು ನಡೆದವು. ಅವುಗಳ ಬಗ್ಗೆ ಹೇಳ್ತೀವಿ. Take a small break. Silicon ಸಿಟಿಯಲ್ಲಿ ಆಹಾರ ಪ್ರಿಯರಿಗೇನು ಕಡಿಮೆ ಇಲ್ಲ. ಅಂಥವರಿಗೆಂದೇ ವಿಶೇಷವಾಗಿ ಈ ವಾರ ಸಮ್ಮರ್ ಫುಡ್ ಫೆಸ್ಟ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ಮಾವು ಮತ್ತು ಹಲಸಿನ ಹಣ್ಣಿನ ಪ್ರಿಯರಿಗೆಂದೇ ಹಲಸು ಮತ್ತು ಮಾವು ಮೇಳ ಕೂಡ ನಡೀತು. ಅದರೊಂದಿಗೆ ಈ ವೀಕ್ನ ಮತ್ತೊಂದು ಹೈಲೈಟ್ಸ್ ಅಂದ್ರೆ ಅಂಧ ವ್ಯಕ್ತಿಯೊಬ್ಬರು ಸ್ಪೆಷಲ್ ಸಂಗೀತ ಕಚೇರಿ. ಅದೆಲ್ಲ ಹೇಗಿತ್ತು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇನ್ನು ನಗರದಲ್ಲಿ ನಡೆದ ಮಾವು ಮತ್ತು ಹಲಸಿನ ಮೇಳ ಹೇಗಿತ್ತು ಅನ್ನೋದನ್ನ ನೋಡೋಣ. ಅಬ್ಬಬ್ಬಾ, ಎಲ್ಲಿ ನೋಡಿದ್ರೂ ಬಾಯಲ್ಲಿ ನೀರೂರಿಸುವಂತ ವೆರೈಟೀಸ್ ಆಫ್ ಮಾವು. ಮತ್ತೊಂದೆಡೆ ಯಾವುದನ್ನ ಪರ್ಚೇಸ್ ಮಾಡಬೇಕು, ಯಾವುದನ್ನ ಬಿಡಬೇಕು ಅಂತ ಕನ್ಫ್ಯೂಸ್ನಲ್ಲೇ ಇರೋ ಗ್ರಾಹಕರು. ಇಷ್ಟೇ ಅಲ್ಲ, ಅತ್ತ ಕಣ್ಣು ಹಾಯಿಸಿದ್ರೆ ಹಲಸಿನ ಹಣ್ಣು ಕೂಡ ಕಸ್ಟಮರ್ಸ್ನ welcome ಮಾಡೋದಕ್ಕೆ ರೆಡಿಯಾಗಿದ್ವು. ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ಬೆಂಗಳೂರಿನ ಹಾಫ್ಕಾಮ್ಸ್ನಲ್ಲಿ. ಮಾವು ಮತ್ತು ಹಲಸು ಪ್ರಿಯರಿಗೆಂದೇ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಎಸ್, ಈ ಬಾರಿ ಸರಿಯಾದ ಪ್ರಮಾಣದಲ್ಲಿ ಮಳೆ ಇಲ್ಲದ ಕಾರಣ 50% ಮಾವು ಆಮದಿನಲ್ಲಿ ಇಳಿಕೆ ಕಂಡಿತ್ತು. ಹೀಗಾಗಿ ನಗರದಲ್ಲಿ ಮಾವಿನ ಹಣ್ಣು ಸವಿಯೋಕೆ ಸಿಗೋದೇ ಡೌಟ್ ಅನ್ನಲಾಗಿತ್ತು. ಆದ್ರೆ ಇದೀಗ ತೋಟಗಾರಿಕೆ ಇಲಾಖೆಯಿಂದ ನಗರದಲ್ಲಿ ಮಾವು ಮತ್ತು ಹಲಸು ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಈ ಮೂಲಕ ತೋಟಗಾರಿಕೆ ಇಲಾಖೆ ರೈತರು ಬೆಳೆದ ಬೆಳೆಗೆ ನ್ಯಾಯ ಒದಗಿಸುವುದಕ್ಕೆ ಮುಂದಾಗಿದೆ. ಅಲ್ಲದೆ ಮಾವು ಪ್ರಿಯರಿಗೂ ಲಾಡು ಬಂದು ಬಾಯಿಗೆ ಬಿದ್ದಂತಾಗಿದೆ. ಅಷ್ಟೇ ಅಲ್ಲ, ಜೊತೆಗೆ ವಿವಿಧ ತೆರನಾದ ಹಲಸು ಕೂಡ ಸಿಗ್ತಾ ಇದೆ.
ಮಾವು ಮೇಳಕ್ಕೆ ಬಂದಿದ್ದೀವಿ. ತುಂಬ ವೆರೈಟೀಸ್ ಮಾವಿನ ಹಣ್ಣಿದೆ ನೋಡ್ಬೋದು. ಈಗ ರಸ್ಪುರಿ, ತೋತಾಪುರಿ, ಬದಾಮಿ ಎಲ್ಲ ಇದೆ. ಒಳ್ಳೆ ರೀಸನೇಬಲ್ ರೇಟಲ್ಲಿದೆ. ಎಲ್ಲರೂ ಬಂದು ಪರ್ಚೇಸ್ ಮಾಡ್ಬೋದು.
ಇನ್ನು ಈ ಮೇಳದಲ್ಲಿ ರೈತರೇ ಬೆಳೆದ ಹಣ್ಣುಗಳನ್ನ ನೇರವಾಗಿ ಮಾರಾಟ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಬಾದಾಮಿ, ಆಲ್ಫೋನ್, ಸೆಂದೂರ, ರಸಪೂರಿ, ಕೇಸರ್, ತೋತಾಪುರಿ ಹಾಗೂ ಸಕ್ಕರಾಯಪಟ್ಟಣದ ಹಲಸು, ತೂಬಿಗೆರೆ ಹಲಸು, ಚಂದ್ರ, ಜಾನಗೆರೆ ಸೇರಿದಂತೆ ವಿವಿಧ ಬಗೆಯ ಹಲಸು ಮತ್ತು ಮಾವಿನ ಹಣ್ಣುಗಳನ್ನ ಸವಿಬಹುದು. ಜೊತೆಗೆ ಬೆಳೆ ಕಡಿಮೆ ಇರೋ ಕಾರಣ ಬೆಲೆ ಸ್ವಲ್ಪ ಜಾಸ್ತಿ ಅನ್ನುವಂತಿದೆ. ಆದ್ರೂ ಕೂಡ ಗ್ರಾಹಕರು ಮಾತ್ರ ಮುಗಿಬಿದ್ದು ಮಾವು ಮತ್ತು ಹಲಸಿನ ಹಣ್ಣನ್ನ ಕೊಂಡ್ಕೊಳ್ತಿದ್ದಾರೆ.
ಹತ್ತಾರು ಐಟಮ್ಗಳು ಮ್ಯಾಂಗೋದಾಗ ವೆರೈಟಿಗಳಿವೆ. ರೈಟೆಲ್ಲ ಉತ್ತಮವಾಗಿವೆ, ಪರವಾಗಿಲ್ಲ. ಆದ್ರೂ ಈ ಸಲ ಮಳೆ ಇಲ್ದಲೋದ್ರು ಹಣ್ಣು ಸ್ವಲ್ಪ ದಪ್ಪ ಇಲ್ಲ, ಸಣ್ಣದಾಗಿದ್ರೂ ಒಳ್ಳೆ ಟೇಸ್ಟ್ ಬರ್ತಾಯಿದೆ. ಚೆನ್ನಾಗಿ ನಾವು ಗ್ರಾಹಕರಿಗೋಸ್ಕರ ಅಪ್ಕಾಮ್ಸಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡ್ತಾಯಿದ್ದೀವಿ.
ಒಟ್ನಲ್ಲಿ ಮಾವಿನ ಆಮದು ಇಲ್ಲದೆ ಬೇಜಾರಾಗಿದ್ದ ಸಿಲಿಕಾನ್ ಸಿಟಿ ಜನರಿಗೆ ತೋಟಗಾರಿಕೆ ಇಲಾಖೆ ಈ ಮೇಳವನ್ನ ಆಯೋಜನೆ ಮಾಡಿದ್ದು, ಡಿಫ್ರೆಂಟ್ ಹಣ್ಣುಗಳನ್ನ ನೀವೇನಾದ್ರೂ ಟೇಸ್ಟ್ ಮಾಡಬೇಕು ಅಂತಿದ್ರೆ ಈ ಮೇಳಕ್ಕೆ ಮಿಸ್ ಮಾಡದೆ ಹೋಗಬಹುದು.
ಇನ್ನು ಮೆಟ್ರೋ ನಗರಿಯಲ್ಲಿ ನಡೆದ ಆಹಾರ ಮೇಳದ ಝಲಕ್ ಇಲ್ಲಿದೆ. ಆಹಾ, ಬಾಯಲ್ಲಿ ನೀರೂರಿಸುವ ಬ್ಯಾಂಬೂ ಚಿಕನ್ ಜೊತೆಗೆ ಕ್ಯಾರೆಟ್ 650. ಎಂಥವರಿಗೂ ಈ ತಿಂಡಿಗಳು ಮೋಡಿ ಮಾಡದೆ ಇರೋದಿಲ್ಲ ಬಿಡಿ. ಅಂದಹಾಗೆ ಈಗ ಸಿಟಿ ಮಂದಿಯ ಹಾಟ್ ಫೇವರೇಟ್ ಆಗಿರೋ ಈ ಬ್ಯಾಂಬೂ ಚಿಕನ್ಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಫ್ರೆಂಡ್ಸು ಫ್ಯಾಮಿಲಿ ಅಂತ ಗ್ಯಾಂಗ್ಗೆ ಈಗ ನಂದನಾ ಪ್ಯಾಲೇಸ್ ಬಳಿ ಇರುತ್ತೆ. ಅದಕ್ಕಾಗಿಯೇ ಇಲ್ಲಿ ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಈ ಬ್ಯಾಂಬೂ ಚಿಕನ್ಗೆ ಫಿದಾ ಆಗದವರೇ ಇಲ್ಲ. ಬ್ಯಾಂಬೂ ಚಿಕನ್ಗೆ ಸ್ಮಾಲ್ ಹಿಸ್ಟರಿನೇ ಇದೆ. ಇದನ್ನ ಈ ಹಿಂದೆ ಎಲ್ಲ ರಾಜ ಮಹಾರಾಜರು ಬಳಸ್ತಾ ಇದ್ರಂತೆ. ಇದನ್ನ ಟೂರಿಸ್ಟ್ ಫುಡ್ ಅಂತ ಕೂಡ ಹೇಳ್ತಾರೆ. ಬ್ಯಾಂಬೂ ಚಿಕನ್ ನಿಂದ ತಯಾರಿಸಿದ ಫುಡ್ ಬಹಳಾನೇ ಆರೋಗ್ಯಕರವಂತೆ. ಹೀಗಾಗಿ ನಂದನಾ ಪ್ಯಾಲೇಸ್ನಲ್ಲಿ ಅತಿ ಹೆಚ್ಚು ಸೇಲ್ ಆಗುವ ತಿನಿಸು ಅಂದ್ರೆ ಇದೇ ಅಂತೆ.
ಬ್ಯಾಂಬು ಚಿಕನ್ ಅಂದರೆ ತುಂಬ ಫೇಮಸ್ ನಮ್ಮ ಬ್ರಾಂಚಲ್ಲಿ, ಎಲ್ಲ ಬ್ರಾಂಚಿಗೆ ಗೊತ್ತಿದ್ದ ವಿಷಯನೇ. ಆದರೆ ಇದು ಬ್ಯಾಂಬು ಚಿಕನ್ ಅಂದರೆ ಸೌತ್ ಆಫ್ರಿಕಾದಲ್ಲಿ ನಮ್ಮ ಹೋಟ್ಲ್, ನಮ್ಮ ಮನೆಯಲ್ಲೆಲ್ಲ ಈಗ ಕಿಚನಲ್ಲಿ ಪಾತ್ರ, ಬಾಣಲಿ, ಕಡಾಯಿ ಎಲ್ಲ ಇಟ್ಕೊಂಡಿರ್ತೀವಿ. ಸೌತ್ ಆಫ್ರಿಕಾದಲ್ಲಿ ಒಂದು ಪಾತ್ರ ಏನಿರಲ್ಲ, ಆ ಇರುವುದು ಆ ಬ್ಯಾಂಬು ಅವ್ರಿಗೆ ಪಾತ್ರ ಫುಡ್ ಮಾಡೋದು. ಅದರಿಂದ ಆ ಕಡೆ ತುಂಬ ಲೈಕ್ ಮಾಡೋದು ಬ್ಯಾಂಬು ಚಿಕನ್ ಅಂದರೆ. ಅವ್ರು ಜಾಸ್ತಿ ಮೂವ್ ಮಾಡಿದ್ದು ಅವರೇ ಜಾಸ್ತಿ. ಆಮೇಲೆ ನಮ್ಮ ನಂದನ ಗ್ರೂಪ್ ಸ್ವಲ್ಪ ಹಿಡಿದು ಲೈಕ್ ಮಾಡಿ ತುಂಬ ಖುಷಿಯಿಂದ ಮಾಡ್ತಾಯಿದ್ದಾರೆ. ಇವಾಗ ಕೂಡ ಒಳ್ಳೆ ಹಿಟ್ಟಾಗಿದೆ.
ನೀವು ಈ ಟೇಸ್ಟಿ ಫುಡ್ ಅನ್ನ ಟೇಸ್ಟ್ ಮಾಡಿಲ್ಲ ಅಂದ್ರೆ ಒಮ್ಮೆ ನಂದನಾ ಪ್ಯಾಲೇಸ್ಗೆ ಭೇಟಿ ಕೊಡಿ. ಆಹಾರ ಮೇಳ ಮುಗಿದಿದ್ರು ಹಾಟ್ ಅಂಡ್ ಸ್ಪೈಸಿ ಫುಡ್ ಅನ್ನ ಟೇಸ್ಟ್ ಮಾಡಬಹುದು. ಅಂಧ ವ್ಯಕ್ತಿಯ ಸಂಗೀತ ಕಚೇರಿಯ ಘಮಲು ಹೇಗಿತ್ತು ಅಂತ ನೋಡೋಣ.
ಏನಲ್ಲ, ನಾನು ಕಂಡ್ಲ ಗಜಪತಿ, ನನ್ನ ಯಾರು ಏನು ಮಾಡ್ಕೊಳಕ್ಕಾಯ್ಕಿಲ್ಲ ಕಂಡ್ಲ. ಏಯ್ ತಗೊಂಬಾರ್ಲ ನಮ್ಮ ಚೌಟಿನ, ಈ ನನ್ನ ಮಗನ ಮೇಲೆ ರುದ್ರತಾಂಡವ ಆಡ್ಬಿಡೋಣ.
ಅಬ್ಬಾ, ಪಟಪಟನೆ ಸಿನಿಮಾ ಡೈಲಾಗ್ ಹೇಳೋ ಈತನ ವರಸೆಗೆ ಎಂಥವರು ಕೂಡ ವಾರೇ ವಾ ಅಂತ ಹೇಳಲೇಬೇಕು. ಅಂದ್ಹಾಗೆ ಈತನ ಹೆಸರು ಸುಧೀಂದ್ರ, ಬೆಂಗಳೂರಿನ ಮಲ್ಲೇಶ್ವರಂನ ನಿವಾಸಿ. ಇವರು ಕೇವಲ ಸಿನಿಮಾ ಡೈಲಾಗ್ ಮಾತ್ರವಲ್ಲ, ಸುಂದರವಾಗಿ ಸಂಗೀತದ ವಾದ್ಯಗಳನ್ನು ನುಡಿಸ್ತಾರೆ. ಅರೆ, ಅದ್ರಲ್ಲಿ ಏನ್ರಪ್ಪ ವಿಶೇಷ ಅಂತೀರಾ? ಅದ್ರಲ್ಲೇ ಇರೋದು ನೋಡಿ ಸ್ಪೆಷಾಲಿಟಿ. ಕಣ್ಣಿಲ್ಲ ಅನ್ನುವ ನೋವನ್ನ ಮರೆತು ಸಾಧನೆ ಹಾದಿಯಲ್ಲಿ ಮುನ್ನುಗ್ತಾ ಇರೋ ಈ ಯುವಕ ಗುರುವೇ ಇಲ್ಲದೆ ಸಂಗೀತ ಕಲಿತ ಮಾಡ್ರನ್ ಏಕಲವ್ಯ. ತಮ್ಮ ಮನೆಯಲ್ಲಿ ಅವರೇ ಏರ್ಪಡಿಸಿದ್ದ ಸಂಗೀತ ಕಚೇರಿಯಲ್ಲಿ ಹಾಡು ಹೇಳಿ ಸಂತಸಪಟ್ರು. ಮಾತಿನ ಮಲ್ಲ ಸುಧೀಂದ್ರ ಪ್ರತಿಯೊಂದರಲ್ಲೂ ಮುಂದು. ಸದ್ಯ ಓದು ಮುಗಿಸಿ 3 ಡಿಗ್ರಿಗಳನ್ನ ಪಡೆದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾರ ಮೇಲೂ ಡಿಪೆಂಡ್ ಆಗದೆ ತಮ್ಮ ಕೆಲಸಗಳನ್ನ ತಾವೇ ಮಾಡ್ಕೊಳ್ತಾರೆ. ಇನ್ನು ಇವರು ಪುಂಗಿ, ಕೊಳಲು, ಓಬೋ, ಕೀಬೋರ್ಡ್ಗಳನ್ನ ನೀರು ಕುಡಿದಂತೆ ನುಡಿಸ್ತಾರೆ. ಜೊತೆಗೆ ಕನ್ನಡ ಸಿನಿಮಾ ರಂಗದವರ ಡೈಲಾಗ್ಗಳನ್ನ ಪಟಪಟನೆ ಹೇಳ್ತಾರೆ.
ರಿಠಾ ರಿಠಾ ಇಲ್ಲೇ ಇದೆಯಾ? ಓಕೆ, ನಾನೇ ಸರ್ವರ್ ಸೋಮಣ್ಣ, ಜೋಕರ್ ಅಂತಾರೆ ನನ್ನನ್ನು. ಓಕೆ ರಿಠಾ, ಏನಿದು ಪ್ರೇಮದ ಆಟ, ಬೇಗ ಹಾಕಿಸ್ ಮತ್ತೆ ಹುಟ್ಟ, ಬೇರೆ ಯಾರಾದ್ರು ನೋಡಿದ್ರೆ ಅಡಗಾಸ್ಕೊಳ್ಳೋದು ಬಗ್ಗೆ ಗುಟ್ಟ, ಅದುವರೆಗೂ ನೋಡಿದ್ರೆ ಬೇಗ ಮದುವೆ ಆಗಿ ಒಂದು ಮಕ್ಕಳು ಮಾಡಿ ಆರಾಮಾಗಿ ಒಂದು ಸಂಸಾರ ಹೂಡೋಣ ಬಾರೇ. ರಿಠಾ ಇಲ್ಲೇ ಇದೆಯಾ? ಬಾರೇ, ಬೇಗ ಬೇಗ ಬಾರೇ.
ಕುಟುಂಬದಲ್ಲಿ ಯಾರಿಗೂ ಇರದ ಈ ಕಣ್ಣಿನ ದೋಷ ಈತನಿಗೆ 3 ತಿಂಗಳು ಇರುವಾಗಲೇ ಕಾಣಿಸಿಕೊಂಡಿದೆ. ಯಾವುದೇ ಚಿಕಿತ್ಸೆ ಕೊಡಿಸಿದ್ರೂ ಮತ್ತೆ ದೃಷ್ಟಿ ಸರಿಯಾಗ್ಲಿಲ್ಲ. ಆದ್ರೂ ಕೂಡ ಇವರ ಪೋಷಕರು ಕುಗ್ಗದೆ ಈತನಿಗೆ ಉತ್ತಮ ವಿದ್ಯಾಭ್ಯಾಸ ಕೊಡಿಸಿದ್ದಾರೆ. ಮಗನ ಸಾಧನೆಯ ಹಾದಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.
ಹೌದು, ನಮಗೆ ಶುರುನಲ್ಲಿ ಸ್ವಲ್ಪ ಭಯ ಆಯಿತು, ಏನು ಈ ಥರ ಆಯ್ತಲ್ಲ ಅಂತ. ಯಾಕಂದ್ರೆ ನಾನು ಚಿಕ್ಕವಳಿದ್ದೆ ಆವಾಗ. ಆಮೇಲೆ ಒಂದು ಧೈರ್ಯ ತಗೊಂಡು ಹುಟ್ಟಾಗಿದೆ ಆ ಮಗುನ ನಾವು ಬೆಳೆಸಬೇಕು, ಒಂದು ಒಳ್ಳೆಯ ಹಾದಿನಲ್ಲಿ ಬೆಳೆಸೋಣ ಅಂತ ಅಂದ್ಬಿಟ್ಟು ಅವನ್ನ ಒಳ್ಳೆಯ ಸ್ಕೂಲಿಗೆ ಸೇರಿಸಿದ್ವಿ. ಇಂಟಿಗ್ರೇಟೆಡ್ ಸಿಸ್ಟಮ್ ಸ್ಕೂಲಿಗೆ ಸೇರಿಸ್ಬಿಟ್ಟು ಹಾಗೆ ಅವನು ಅಲ್ಲಿಂದ ಕಲಿತ್ಕೊಂಡು ಎಜುಕೇಷನೆಲ್ಲ ಮುಗಿಸಿದ್ದಾನೆ. ಈಗ MAನೂ ಆಗಿದೆ, ಕೆಲಸಕ್ಕೂ ಹೋಗ್ತಾ ಇದ್ದಾನೆ.
ಕಣ್ಣಿಲ್ಲ ಅನ್ನೋ ಸಿಂಪತಿಯಿಂದ ದೂರ ಉಳಿದು ಪ್ರತಿಭೆಯೊಂದೇ ನನ್ನ ಆಸ್ತಿ ಅಂತಿದ್ದಾರೆ. ಇವರ ಈ ಸಾಧನೆ ಛಲ ಎಲ್ಲರಿಗೂ ಸ್ಫೂರ್ತಿ ಆಗಲಿ ಅನ್ನೋದೇ ನಮ್ಮ ಉದ್ದೇಶ.
ಇಷ್ಟೇ ಅಲ್ಲ, ಈ ವಾರ ಇನ್ನಷ್ಟು ಈವೆಂಟ್ಸ್ಗಳಿಗೆ ಮೆಟ್ರೋ ನಗರಿ ಸಾಕ್ಷಿಯಾಯಿತು. ಅವುಗಳ ಬಗ್ಗೆ ಕೂಡ ಹೇಳ್ತೀವಿ ಒಂದು ಸಣ್ಣ ವಿರಾಮದ ನಂತರ. ಶಾಲಾ ಮಕ್ಕಳು ಪಾಠಕ್ಕೆ ಬ್ರೇಕ್ ಕೊಟ್ಟು ಸದ್ಯ ಆಟದ ಮೂಡ್ನಲ್ಲಿದ್ದಾರೆ. ಹೀಗಾಗಿ ಮಕ್ಕಳ ಬೇಸಿಗೆ ರಜೆಯನ್ನ ಇನ್ನಷ್ಟು ಕಲರ್ಫುಲ್ಗೊಳಿಸಲು ಮೆಟ್ರೋ ನಗರಿಯಲ್ಲಿ ವಿವಿಧ ಬಗೆಯ ಶಿಬಿರಗಳನ್ನ ಏರ್ಪಡಿಸಲಾಗಿತ್ತು. ಅದರೊಂದಿಗೆ ಈ ವಾರ ಮಕ್ಕಳಿಗೆ ಆಟದ ಚಿಂತೆಯಾಗಿದ್ರೆ ಇತ್ತ ಮಹಿಳಾ ಮಣಿಯರಿಗೂ ಚಿನ್ನದ ಚಿಂತೆಯಲ್ಲಿದ್ದರು. ಯಾಕಂದ್ರೆ ಇದೆಲ್ಲ ಅಕ್ಷಯ ತೃತೀಯದ ಎಫೆಕ್ಟ್.
ಮೈ ಜುಮ್ ಅನಿಸುವಂತೆ ಸರಸರನೆ ಮಲ್ಲಗಂಬ ಏರ್ತಾ ಇರುವ ಗಂಡ ಹೆಕ್ಳು, ನಾವೇನು ಕಡಿಮೆ ಇಲ್ಲ ಅನ್ನುವಂತೆ ಹಗ್ಗದಲ್ಲಿ ಸೂಪರ್ಬ್ ಸ್ಟಂಟ್ ಮಾಡ್ತಾ ಇರುವ ಹೆಣ್ಮಕ್ಳು, ಸ್ವಲ್ಪ ನಮ್ ಕಡೆನೂ ನೋಡಿ ಸ್ವಾಮಿ ಅನ್ನುವಂತೆ ಪುಟ್ಟ ಪುಟ್ಟ ಹೆಜ್ಜೆಯೊಂದಿಗೆ ಡ್ಯಾನ್ಸ್ ಮಾಡ್ತಾ ಇರುವ ಪುಟ್ ಪುಟಾಣಿ ಮಕ್ಕಳು. ಈ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಬೈರಸಂದ್ರ ವಾರ್ಡ್ನ ಜಯನಗರದಲ್ಲಿ ಆಯೋಜಿಸಿದ್ದ ಸಂಸ್ಕೃತಿ ಶಿಬಿರ. ಎಸ್, ಇತ್ತೀಚಿನ ದಿನಗಳಲ್ಲಿ ನಗರೀಕರಣದ ಪ್ರಭಾವದಿಂದಾಗಿ ದೇಸಿ ಕ್ರೀಡೆಗಳು ನಶಿಸಿ ಹೋಗ್ತಾವೆ. ಇನ್ನು ಸಿಲಿಕಾನ್ ಸಿಟಿಯ ಮಕ್ಕಳಲ್ಲಂತೂ ದೇಸಿ ಕ್ರೀಡೆಯ ಹೆಸರು ಹೇಳಿದ್ರೆ ಅದೇನಪ್ಪಾ ಅಂತ ಕೇಳ್ತಾರೆ. ನಗರದಲ್ಲಿ ದೇಸಿ ಕ್ರೀಡೆಗಳಿಗೆ ಈ ಸ್ಥಿತಿ ಬಂದ್ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಗರದ ಮಕ್ಕಳಿಗೆ ದೇಸಿ ಕ್ರೀಡೆಯನ್ನ ಪರಿಚಯಿಸುವ ಉದ್ದೇಶದಿಂದ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಸಂಸ್ಕೃತಿ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ನಗರದ ವಿವಿಧ ಶಾಲೆಯ ನೂರಾರು ಮಕ್ಕಳು ಇದರಲ್ಲಿ ಪಾಲ್ಗೊಂಡು ಮಸ್ತ್ ಮಜಾ ಮಾಡಿದ್ರು. ಜೊತೆಗೆ ಜಾನಪದ ಕಲೆ ವೀರಗಾಸೆಯು ಗಮನ ಸೆಳೆಯುವಂತಿತ್ತು.
ಇನ್ನು ಗಂಡು ಮಕ್ಕಳಿಗಾಗಿ ಮಲ್ಲಗಂಬವನ್ನ ಆಯೋಜಿಸಲಾಗಿತ್ತು. ಸುಮಾರು 15 ದಿನಗಳ ಕಾಲ ಅಭ್ಯಾಸ ನಡೆಸಿದ್ದ ಬರೋಬ್ಬರಿ 800 ಮಕ್ಕಳು ನೆರೆದಿದ್ದವರ ಮೈ ಜುಮ್ ಅನಿಸುವಂತೆ ಮಲ್ಲಗಂಬ ಏರಿ ಸೈ ಎನಿಸ್ಕೊಂಡ್ರು. ಇತ್ತ ಹೆಣ್ಮಕ್ಳು ಕೂಡ ನಾವೇನು ಯಾರಿಗೂ ಕಡಿಮೆ ಇಲ್ಲ ಅನ್ನುವಂತೆ ಹಗ್ಗದಲ್ಲಿ ಡಿಫ್ರೆಂಟ್ ಆದ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಂಟ್ಗಳನ್ನ ಪ್ರದರ್ಶಿಸಿದ್ರು. ಮತ್ತೊಂದೆಡೆ ಪುಟ್ ಪುಟ್ ಪುಟಾಣಿ ಮಕ್ಕಳು ಸಾಂಗ್ಸ್ಗಳಿಗೆ ಸ್ಟೆಪ್ ಹಾಕೋದರೊಂದಿಗೆ ಸಖತ್ ಎಂಜಾಯ್ ಮಾಡಿದ್ರು.
ಇವತ್ತು ನಮ್ಮ ಸಂಸ್ಕೃತಿ ಡ್ಯಾನ್ಸ್ ಮಾಡಿದೆ, ಆಮೇಲೆ ಖುಷಿ ಆಯಿತು. ನಮ್ಮ ಸಂಸ್ಕೃತಿಗೆ 4-5 ಡ್ಯಾನ್ಸ್ ಆಡಿದೆ. ಒಂದು ವರ್ಷದಿಂದ ಆಡ್ತಾಯಿದ್ದೀನಿ.
ಒಟ್ಟಾರೆ ಬೇಸಿಗೆ ರಜೆಯನ್ನ ಮಕ್ಕಳು ದೇಸಿ ಕ್ರೀಡೆಯೊಂದಿಗೆ ಸಖತ್ತಾಗೆ ಎಂಜಾಯ್ ಮಾಡಿದ್ರು. ಮೆಟ್ರೋ ನಗರಿಯಲ್ಲಿ ಅಂಗಳ ಅನ್ನುವ ವಿಭಿನ್ನ ಶಿಬಿರವನ್ನ ಆಯೋಜನೆ ಮಾಡಲಾಗಿತ್ತು. ಅದರ ಝಲಕ್ ಇಲ್ಲಿದೆ. ಬುರ್ ಬುರ್ ಅಂತ ಬುಗುರಿ ಬಿಡ್ತಾ ಇರೋ ಛೋಟೂಸ್, ಕಪ್ಪೆ ಥರ ಜಿಗಿತಾ ಇರೋ ಮಕ್ಕಳು, ಲಗೋರಿ ಆಡ್ತಾ ಇರೋ ಪುಟಾಣೀಸ್, ಗೋಲಿ ಆಡ್ತಾ ಇರೋ ಗಂಡ ಹೈಕ್ಳು, ಉಪ್ಪು ಮೂಟೆ ಯಾರಿಗ್ ಬೇಕು ಅಂತ ಉಪ್ಪು ಮೂಟೆ ಹೊತ್ತಿರೋ ಕ್ಯೂಟ್ ಚಿಲ್ಡ್ರನ್. ಅಂದ್ಹಾಗೆ ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿರೋದು ನಗರದ ಯಲಹಂಕದಲ್ಲಿರೋ ವಿವೇಕಾನಂದ ಗ್ರೌಂಡ್ನಲ್ಲಿ. ಎಸ್, ರಜೆ ಬಂತು ಅಂದ್ರೆ ಸಾಕು ಕೈಯಲ್ಲಿ ಕಂಪ್ಯೂಟರ್, ಟ್ಯಾಬ್, ಫೋನ್ ಹಿಡಿದುಕೊಳ್ಳುವ ಮಕ್ಕಳಿಗೆ ಇವತ್ತು ದೇಸಿ ಆಟಗಳ ಮಜಾ ತೋರಿಸ್ಕೊಡ್ಲಾಯ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ದೇಸಿ ಫೌಂಡೇಶನ್ ವತಿಯಿಂದ ಅಂಗಳ ದೇಸಿ ಕ್ರೀಡೆಗಳ ಸುಗ್ಗಿ ಅನ್ನುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕ ವಿಶ್ವನಾಥ್ ಹಾಗೂ ಸ್ಥಳೀಯ ಕಾರ್ಪೊರೇಟರ್ ಭಾಗವಹಿಸಿದ್ರು. ಅಲ್ಲದೆ ಮೂಲೆ ಗುಂಪಾಗಿದ್ದ ಹಳ್ಳಿ ಆಟವನ್ನ ಆಡಿ ತಮ್ಮ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.
ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ 198 ವಾರ್ಡ್ಗಳಲ್ಲೂ ಕೂಡ ದೇಶಿ ಫೌಂಡೇಶನ್ನ ಸಹಯೋಗದೊಂದಿಗೆ ದೇಶಿ ಆಟಗಳನ್ನು ಮತ್ತೆ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಸೊಗಡನ್ನು ಪುನರುಜ್ಜೀವನ ಮಾಡಬೇಕು ಅಂತಕ್ಕಂಥ ಒಂದು ಸ್ತುತ್ಯಾರ್ಹವಾದಂಥ ಕಾರ್ಯಕ್ರಮವನ್ನು ಇವತ್ತು ವಾರ್ಡ್ 3ರಲ್ಲಿ ನಮ್ಮ ನೇತ್ರಪಲ್ಲಿಯವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಾರಂಭವನ್ನು ಮಾಡಿದ್ದೀವಿ.
ಇನ್ನು ಮಕ್ಕಳಿಗೆ ಅಂತಾನೆ ಬುಗುರಿ, ಗಿಲ್ಲಿದಾಂಡು, ಹಗ್ಗ ಜಗ್ಗಾಟ, ಗೋಲಿ, ಲಗೋರಿ, ಕಪ್ಪೆ ಜಿಗಿತ, ಉಪ್ಪು ಮೂಟೆ ಆಟಗಳನ್ನ ಆಡಿಸಲಾಯಿತು. ಮಕ್ಕಳು ಆಟವಾಡೋದನ್ನ ನೋಡಿ ದೊಡ್ಡವರು ಕೂಡ ಕಬಡ್ಡಿ, ಹಗ್ಗ ಜಗ್ಗಾಟವನ್ನಾಡಿ ಮಕ್ಕಳ ಜೊತೆ ಖುಷಿ ಪಟ್ರು. ಚಿಕ್ಕ ಮಕ್ಕಳಿಂದ ಹಿಡಿದು ಮಹಿಳೆಯರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇನ್ನು ದೇಸಿ ಕ್ರೀಡೆಯಲ್ಲಿ ಆಟವಾಡಿ ಗೆದ್ದವರಿಗೆ ಬಹುಮಾನವನ್ನು ಕೂಡ ಕೊಡ್ಲಾಯ್ತು. ಇನ್ನು ಮಕ್ಕಳು no Candy Crush, Temple Run, only desi games ಅಂತ ಹೇಳ್ತಾ ಇರೋದು ಕಂಡು ಬಂತು. ಒಟ್ನಲ್ಲಿ ಸದಾ ಮಾಡ್ರನ್ ಗೇಮ್ಸ್ಗಳಲ್ಲಿ ಕಳೆದು ಹೋಗಿದ್ದ ಮಕ್ಕಳು, ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇದ್ದ ಬಿಬಿಎಂಪಿ ಸದಸ್ಯರು ಹಾಗೂ ಪೇರೆಂಟ್ಸ್ ಗ್ರಾಮೀಣ ಸೊಗಡಿನ ಆಟಗಳನ್ನ ಆಡಿ ಮಸ್ತ್ ಮಜಾ ಮಾಡಿದ್ರು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೀಣಾ ಸಿದ್ದಾಪುರ, suddi TV, Bengaluru.
ನೋಡಿದ್ರಲ್ಲ, ಇವಿಷ್ಟು ಈ ವಾರ ಮೆಟ್ರೋ ನಗರಿಯಲ್ಲಿ ನಡೆದ ಕಲರ್ಫುಲ್ ಇವೆಂಟ್ಸ್ಗಳು. ಮುಂದಿನ ವಾರ ಮತ್ತೊಂದಷ್ಟು ಭಿನ್ನ ವಿಭಿನ್ನ ಇವೆಂಟ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ suddi TV. ನಾವು ಸುಳ್ಳು ಹೇಳಲ್ಲ.